ಮಾಡುವುದಿಲ್ಲಪ್ಪ, ಸತ್ಯವೇ.
ಸತ್ಯ ಅಲ್ವೇ? ಯಾಕೆ ಭಾಮೆಗೆ ಈ ರೀತಿ ಅವಸ್ಥೆ?
ಅಯ್ಯೋ, ನೋಡುವುದಕ್ಕಾಗುದಿಲ್ಲ ಸ್ವಾಮಿ.
ಯಾಕೆ ಹೀಗಾಯಿತು? ಏನೇ ಇರಲಿ ಸಮಸ್ಯೆ ನಾ ತಿಳಿಪಡಿಸ್ತೇನೆ. ಒಂದು ಕೆಲಸ ಮಾಡು, ನೀನು ಮುಂದೆ ಹೋಗು, ನಾನು ನಿನ್ನ ಹಿಂದೆ ಬರ್ತೇನೆ, ಆಯ್ತಾ?
ಹಾ, ನಾ ಎಲ್ಲ ಹೊಟ್ಟೆ ಬಾವಿ ಉಂಟು ನೋಡ್ತೇನೆ.
ಸಮಸ್ಯೆ ಅಂತದ ಪುಣ್ಯಾತ್ಮ, ನೀನ್ ಸಮಸ್ಯೆ ಅಂತದ ಹೇಳು.
ಅಲ್ಲ,
ನೀ ಎಂತ ಮಾತಾಡ್ರು ಒಂದು ಉಂಟೆ ನಿನ್ನ ವಿಷಯದಲ್ಲಿ.
ನಂದುಂಟೆ ಅಂದ್ರೆ ನೀ ಮುಂದೆ ಹೋಗು, ನಾ ಹಿಂದೆ ಬರ್ತೆ ಅಂದ್ರೆ.
ತಪ್ಪಾಯ್ತಾ?
ಹಾ ಇಲ್ಲಪ್ಪ.
ತಪ್ಪಾಯ್ತಾ? ನೀವು ಮುಂದೋಗಿ, ನಾನು ಹಿಂದೆ ಬರ್ತೇನೆ.
ಹಾ, ನೀನು ಆ ವಿಶ್ವಾಸ ನಂಗೆ ಮೊದಲೇ ಗೊತ್ತಾಗಿದೆ. ಒಂದಲ್ಲ ಒಂದ್ ದಿವ್ಸ ನೀನು ಯಾರ್ದಾದ್ರೂ ಹಿಂದೆ ಹೋಗಿ ಸಾಯ್ತೆ ಅಂತ ನನ್ಗೆ ಗೊತ್ತಿತ್ತು.
ಹಾಗೆ ಅಲ್ವೋ,
ಹೋಗುದಿದ್ರೆ ಬ್ಯಾಗ್ ಹೋಗು, ಆ ಮಂಗಸೂತ್ರ ಮತ್ತದೆಲ್ಲ ತೆಗೆದಿಟ್ಟು ಹೋಗು.
ಎಂತ ಹೇಳೋದು ಸ್ವಾಮಿ,
ಹಾಗಲ್ವೋ ಮಕರ
ಅಲ್ಲಲ್ಲ, ನಮ್ಗೆ ಸಾಲ ತೀರ್ಲಿಲ್ಲಲ್ಲ, ನಾವು ತಗೊಂಡೋಗಿ ಕೊಡ್ತೀನಿ ನಾನು. ಇದಿಷ್ಟೇ ಅಂತ ಬರ ಇಲ್ಲ ಅಂತ.
ಮಕರಂದ,
ಹಾ ಹಾ ತೆಗೆಯುವುದೇ ಅಥವಾ ಇಟ್ಟುಕೊಂಡೇ ಹೋಗುವುದೇ ಹೇಳಲಿಕ್ಕಾಗುದಿಲ್ಲ.
ಒಂದಿನ ತೆಗೆಯುವುದೇ?
ಹಾಗಲ್ವೋ, ಅವಳು ಭಾಮೆಯ ಸಖಿ ಅಲ್ವೋ?
ಹಾ ಹಾ
ನೀ ಹೋಗು, ಸಂತೈಸು, ಕ್ಷಿಪ್ರಗತಿಯಲ್ಲಿ ನಾನು ನಿನ್ನನ್ನು ಹಿಂಬಾಲಿಸ್ತಂತ ಹೇಳಿದ್ದು ನಾನು.
ಹಾ,
ಅದು ಯಾರು ಗೊತ್ತಾಗ್ಲಿಲ್ಲಪ್ಪ.
ಅಂದ್ರೆ ಮತ್ತೆ ನೀ ನೀ ಯಾಕೆ ಬೊಬ್ಬೆ ಹಾಕಿದೆ?
ಅಲ್ಲ, ನಿಂಗೆ ನಾನು ಸಾರ್ವಜನಿಕ ಸ್ವಾಮಿ ಅಂತ ಹೇಳಿದ ಕ್ಷಣ ಅದು ಅರ್ಥ ಬೇರೆ ಆಗ್ತದೆ ಅಂತ ಹೇಳು.
ಹಾ
ನೀನು ನೀ ಮುಂದೆ ಹೋಗು, ನಾ ಹಿಂದೆ ಬರ್ತೆ ಅಂತ ಹೇಳುವಾಗ ಅರ್ಥ ಬೇರೆ ಆಗುದಿಲ್ವ ಕೃಷ್ಣಯ್ಯ?
ಹ್ಮ್ ನಿನಗೆ ಅರ್ಥ
ಅರ್ಥ ಅಂದ್ರೆ ಪೂರ್ತಿ ನಿನ್ನ ಹತ್ರ ಕಲುದಾಯ್ತಾ ನಾನು ಜನ್ಮನೇನೆ.
ಅದಲ್ಲ, ನೀ ಇನ್ನೊಬ್ಬರಿಗೆ ಅರ್ಥ ಹೇಳ್ಕೊಡುವ ಸಾಮರ್ಥ್ಯ ನಿನಗುಂಟು, ಇದು ಅರ್ಥ ಆಗಿಲ್ಲ ಅಂತ ಬೇಸರ ನನಗೆ.
ಅದು ನಂಗೆ ಅರ್ಥ ಆಗಿದೆ. ಯಥಾರ್ಥಕ್ಕೆ ನಿನ್ನ ಮಟ್ಟಿಗೆ ಹೇಳುದು ಏನು ಗೊತ್ತುಂಟ, ನಾನು ಬೇರೆಯವ್ರ ವಿಷಯ ಬೇರೆ.
ಹ್ಮ್ ಬೇರೆ
ನೀ ಹಿಂದೆ ಹೋದ್ರು ಒಂದೇ, ಮುಂದೆ ಹೋದ್ರು ಒಂದೇ
ಅಂದ್ರೆ
ಅಷ್ಟೇ. ಮತ್ತೆ ಹಿಂದೆ ಹೋಗು, ಮುಂದೆ ಹೋಗು, ಆಚೆ ಹೋಗು, ಈಚೆ ಹೋಗು, ನೀ ಹೋದದ್ದಕ್ಕೆ ಯಾವ ಅರ್ಥ ಕಲ್ಪಿಸುವವ ನಾನಲ್ಲ.
ಹಾ ಹಾ
ನನಗೆ ನಿನ್ನ ಮೇಲೆ ಅಷ್ಟು ವಿಶ್ವಾಸ, ಅದೇನು ದೊಡ್ಡ ವಿಷಯ ಅಲ್ಲ.
ಸರಿ, ಆಗಲಿ,
ಈಗ ಇವಳು ಮಾಡಬೇಕಾದ್ದು ಏನು ಅಂದೆ?
ಬೇಗ ಅಂತಪುರವನ್ನು ಸೇರು.
ಹೌದು, ಹಾ, ನಾ ಕಟ್ಕೊಂಡದ್ದು ಉಂಟಲ್ಲೇ, ಅದೇ
ನಾನು ಸೇರ್ತೇನೆ. ನೀ ನೀವೆಲ್ಲಿ ಹೊರಟದ್ದು? ಹಾ, ಯಾವುದು? ಅಲ್ಲಿ ಬರುವುದಲ್ಲ,
ನಮ್ಮನೆದು. ಮನೆಗೆ ಮನೆ ಮನೆಗೆ ನಾಗೆ ಹೋಗುದು
ಮನೆಗೆ ಹೋಗಿ, ಮನೆಗೆ. ಅಯ್ಯೋ, ಮಕ್ಕಳಿದ್ದಾರೆ, ಹಾಲು ಕುಡಿಸಿ ಹೋಗಿ ನೀವು ಮತ್ತೆ ಬರಬೇಡಿ.
ಮಕ್ಕಳಿದ್ರೆ. ತಡಿಯ ತಡಿಯ, ಇಲ್ಲಿ ಬರ, ಇಲ್ಲೇ ನೀರು. ಇದು ಈ ಪ್ರಪಂಚದ ಹೊಸ್ತು.
ಎಂತಾಯ್ತು?
ಯಾರಾದರೂ ಮಕ್ಕಳಿಗೆ ತಾಯಿ ಹಾಲು ಕುಡಿಸುವುದಾ, ಅಪ್ಪನೇ ಕುಡಿಸುವುದಲ್ಲ, ವಿಚಾರ ಎಲ್ಲ ಆಗಲಿ. ಒಂದು ಕೆಲಸ ಮಾಡಿ, ವಿನಿಮಯ ಮಾಡಿಕೊಳ್ಳುವ. ಅಲ್ಲ, ಏನು ನಂಗೆ ಗೊತ್ತಿಲ್ಲ, ಹಾಲು ಕುಡಿಸ್ಲಿಕ್ಕೆ ಬೇಕಾದ ಸಾಧನ ನಂಗೆ ಕೊಡು.
ಎಂತ?
ಎಂತ ಮಾತಾಡ್ತೀನಿ ನೀನು?
ಅಯ್ಯೋ ಭಾಗ್ಯ.
ಅಲ್ಲ ಮೂರ್ಖಳೇ, ಈಗ ಅಪ್ಪನೇ ಹಾಲು ಕುಡಿಸುವುದು ಅಂತ ಆದ್ರೆ ತಾಯಿ ಹೇಳುವಂತ ಪದಕ್ಕೆ ಅರ್ಥ ಎಂಥದ್ದು?
ಹಾ,
ಆ ದೇವರು ನಮಗನುಕೂಲ ಕೊಟ್ಟರೆ ನೀವು ದಾರಿ ಮೇಲೆ ಬಿದ್ದು ಹೋಗ್ತಿದ್ರಿ. ಅದು ಒಂದು ಕಾರಣಕ್ಕೆ ನಮ್ಗೆ ಗತಿ ಇಲ್ಲ, ಬೇರೆ ಏನಾದ್ರೂ ಮಾಡಬಹುದು, ಆದ್ರೆ ಹಾಲು ಕುಡಿಸ್ಲಿಕ್ಕಾದ್ರೂ ಅಬ್ಬೆ ಬೇಕಲ್ಲ, ಅದು ಒಂದೇ ಕಾರಣಕ್ಕೆ ಸೀಮಿತ.
ಅದೊಂದು ಬೇಗ ಅದೊಂದು ಬೇಗ ಸರಿ ಮಾಡು ಮಹಾರಾಯ.
ಅಲ್ಲ, ಇವ್ರು ಸರಿ ಮಾಡುದ್ರಲ್ಲಿ ನನಗೆ ವಯಸ್ಸಾಗ್ತದ?
ಹಾ ಹಾ ಏ, ಇಲ್ಲಪ್ಪ, ನಿ- ನಿನಗೆ ಅದು ಆಗೋಗುದು ಅಲ್ಲ ಅದು. ಬಾಯ್ಲಿ.
ಹಾಗಲ್ಲ, ಮನೆಗೆ ಹೋಗಿ ಹಾಲನ್ನು ಬಿಸಿ ಮಾಡಿ ಇರಿಸಿದ್ದೇನೆ, ಹೋಗಿ ಕುಡಿಸಿ ಅಂತ ಹೇಳಿದ್ದು.
ಹಾ. ಹಾ, ಅದು ನೀ ಮಾಡು, ಅದು ನಾ ಮಾಡ್ಕೊಂಡು ಕೂತ್ಕೊಳ್ಳೋ ಕೆಲಸ ಅಲ್ಲ.
ನನ್ನ ಕಾರ್ಯ ಇನ್ನೂ ಮುಗಿಲಿಲ್ಲ.
ನಂದು ಮುಗಿದೋಯ್ತು ಹದಿನಾಲ್ಕನೇ ದಿವಸ ಹೇಳಿ ಯಾರು ಹೇಳ್ತಾರೆ ನಿನಗೆ? ನಿನ್ನ ಕರ್ಮ ತೀರಲಿಕ್ಕೆ ನನ್ನ ಕಾರ್ಯ ಮುಗಿಲಿಲ್ಲ, ನಂದು ಹದಿನಾಲ್ಕ ಹೇಳು ನೋಡುವ, ನಂದು ಕಾರ್ಯ ಮುಗೀತಾ?
ಹಾಗಲ್ಲ,
ವೈಕುಂಠ ಸಮಾರಾಧನೆ ಆಯ್ತಾ ನಂದು?
ನಮ್ಮ ನಮ್ಮ ಅಮ್ಮನ ಮನೆಯಲ್ಲಿ
ಎಂತೆಂತೆಲ್ಲ ಹೇಳಲಿಕ್ಕೆ ಹೋಗ್ಬೇಡ ಪುಣ್ಯಾತ್ಮ.
ಎಂತೆಂತ ಬೇರೆಯವ್ರು ಹೇಳುದು ಬೇಡ, ಹೇಳಿ ನಾನೇ ಹೇಳ್ಕೊಳ್ಳು.
ಅಲ್ಲ, ಅದು ನಮಗೆ ಸ್ವಲ್ಪ ಬಿಡುವಿದ್ದಾಗೆ ಆಗಲಿ ಕಾರ್ಯಕ್ರಮ.
ಹಾ ಹ್ಮ್ ಹಾ.
ಅಲ್ಲ, ಅದಾದ್ರೆ ಇದು ಇರ್ಲಿರ್ತಿತ್ತ?
ಮತ್ತೆ ಎಂತ ಮಾತಾಡ್ತಿ? ಹಾ,
ಹಾಗಲ್ಲ, ನನಗೆ ಅಮ್ಮನ ಮನೆಯಲ್ಲಿ ಕೆಲಸ ಉಂಟು.
ನೀ ಹೋಗು.
ಹಾ,
ನನ್ನ ಮಕ್ಕಳುಂಟಲ್ಲ, ನನ್ನ ನಂಬ್ಕೊಂಡಿಲ್ಲ ಅಂತ ನಂಗೂ ಗೊತ್ತು, ಹೋಗು.
ಎಂತದ್ದು
ನಾ ಕುಡಿಸೇ ಅವ್ರು ಕುಡುವುದಿದ್ರೆ ಪಾಪ ಮೂರ್ ಮೂರು ತಿಂಗಳಿಗೆ ಒಂದೊಂದು ಸಲ ಕುಡಿಬೇಕು ಅವ್ರು. ಹಾಗಾಗಿ ನಮ್ಮನೇಲಿ ಆ ಸಮಸ್ಯೆ ಇಲ್ಲ. ಅಪ್ಪನೇ ಕುಡಿಸಾಗುದಿದ್ರೆ ಮಕ್ಕಳು ಹಾಲೇ ಕುಡುವುದಿಲ್ಲ, ನಂಗೆ ಗೊತ್ತುಂಟು. ಆದ್ರಿಂದ ನಿಂಗೆ ತಲೆ ಬಿಸಿಬೇಡ, ನೀವು ಹೋಗು.
ನಾ ಒನ್ಮಲ ಒನ್ಮಲಕ್ಕನ ಹತ್ರ
ಏ ವನಮಾಲಕ್ಕೆ ನಾ ಮೊನ್ನೆನೇ ಹೋಗಿ ಬಂದಿದ್ದೆ, ನೀ ಈಗ ಎಂತ
ಸ್ವಾಮಿ.
ವನಮಾಲಕ್ಕೆ ನಾನೇ ಹೇಳಿ ಬಂದಿದ್ದೆ, ನಮ್ಮನೇದಿಲ್ಲ ಅಂತಾದ್ರೆ ನಮ್ಮ ಮಕ್ಕಳನ್ನ ದಾರಿ ಮೇಲೆ ಹಾಕಬೇಡಿ ನೀವು ಅಂತ ನಾ ಹೇಳಿ ಬಂದಿದ್ದೆ. ನಾನು ವನಮಾಲಕ್ಕನ ಸುದ್ದಿ ನೀನು ತೆಗಿತೀಯ ಈಗ? ಹಾ, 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 ಹೋಗು, ನೀ ಹೋಗು.
ಸ್ವಾಮಿ, ಆದಷ್ಟು ಬೇಗ ಬರಬೇಕು ನೀವು.
ಹಾ, ಹೋಗು ಹೋಗು. ಕೃಷ್ಣಯ್ಯ, ಕೃಷ್ಣಯ್ಯ.
ಆ?